ನಮ್ಮ ಬದುಕಲ್ಲಿ ನಂಬಿಕೆ ಎಂಬುದು ಅತ್ಯಂತ ಮಹತ್ವದ ಪದ. ನಂಬಿಕೆ ಅಂದರೆ ಕೇವಲ ಮಾತಲ್ಲ, ಅದು ಒಂದು ಭಾವನೆ, ಒಂದು ಶಕ್ತಿ, ಒಂದು ಬಲ. ಸ್ನೇಹದಲ್ಲಾಗಲಿ, ಕುಟುಂಬದಲ್ಲಾಗಲಿ, ಸಮಾಜದಲ್ಲಾಗಲಿ ನಂಬಿಕೆ ಇದ್ದರೆ ಸಂಬಂಧಗಳು ಬಲವಾಗಿರುತ್ತವೆ. ಆದರೆ ನಂಬಿಕೆ ಒಮ್ಮೆ ಕಳ್ಕೊಂಡ್ರೆ ಆ ಸಂಬಂಧ ಮತ್ತೆ ಬದುಕೋದಿಲ್ಲ, ಮೊದಲಿನ ಥರ ಇರೋದೂ ಇಲ್ಲ. ಹಣ ಕಳ್ಕೊಂಡ್ರೂ ಮತ್ತೆ ಸಿಗ್ಬೋದು, ಸ್ಥಾನ ಗೌರವ ಕಳ್ಕೊಂಡ್ರೂ ಮತ್ತೆ ಗಳಿಸ್ಬೋದು. ಆದರೆ ನಂಬಿಕೆ ಒಮ್ಮೆ ಕಳೆದೋದ್ರೆ ಸಾವಿರ ಸಲ ಪ್ರಯತ್ನ ಪಟ್ಟರೂ ಕೂಡ ಅದು ಮತ್ತೆ ಬರೋದಿಲ್ಲ, ಅದು ಮತ್ತೆ ಗಳಿಸೋದಕ್ಕೆ ಸಾಧ್ಯನೂ ಇಲ್ಲ. ಸುಳ್ಳು, ಮೋಸ, ಅಸತ್ಯ ಇವು ನಂಬಿಕೆಯನ್ನು ನಾಶ ಮಾಡ್ತವೆ. ಆದರೆ ಸತ್ಯ, ಪ್ರಾಮಾಣಿಕತೆ ಮತ್ತು ಪ್ರೀತಿಯಿಂದ ಮಾತಾಡುವುದು ನಂಬಿಕೆಯನ್ನು ಬೆಳೆಸುತ್ತವೆ. ನಮ್ಮ ಜೀವನದಲ್ಲಿ ಅನೇಕ ಸಂದರ್ಭಗಳಲ್ಲಿ ಜನರು ನಮಗೆ ಮೋಸ ಮಾಡ್ಬೋದು, ಅವರು ನಮಗೆ ನೋವು ಕೂಡ ಕೊಡ್ಬೋದು. ಆದರೆ ನಾವು ನಮ್ಮ ಪ್ರಾಮಾಣಿಕತೆಯನ್ನು ಕಳ್ಕೋಬಾರ್ದು. ಯಾಕಂದರೆ ನಮ್ಮ ನಂಬಿಕೆಯಿಂದಲೇ ನಮ್ಮ ವ್ಯಕ್ತಿತ್ವ, ಗೌರವ ಮತ್ತು ಭವಿಷ್ಯ ನಿರ್ಮಾಣವಾಗಿರುತ್ತದೆ. ನೆನ್ಪಿಟ್ಕೊಳ್ಳಿ, ನಂಬಿಕೆ ಹೂವಿನಂತಿದೆ, ಬೆಳೆದರೆ ಸುಗಂಧ ಹರಡುತ್ತದೆ. ಒಮ್ಮೆ ನಾಶವಾದರೆ ಅದರ ಪರಿಮಳವನ್ನು ಮತ್ತೆ ತಂದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಯಾವಾಗಲೂ ನಮ್ಮ ಮಾತಿನಲ್ಲಿ, ಕೆಲಸದಲ್ಲಿ, ಸಂಬಂಧದಲ್ಲಿ ನಂಬಿಕೆಯನ್ನು ಉಳಿಸೋಣ. ಒಂದು ಸಣ್ಣ ಸುಳ್ಳಿನಿಂದಲೇ ದೊಡ್ಡ ಸಮಸ್ಯೆಗಳು ಶುರುವಾಗುತ್ತವೆ. ಸುಳ್ಳು ಹೇಳುವವನಿಗೆ ತಾತ್ಕಾಲಿಕವಾಗಿ ಲಾಭ ಸಿಕ್ಕರೂ ದೀರ್ಘಾವಧಿಯಲ್ಲಿ ಆತ ತನ್ನ ವ್ಯಕ್ತಿತ್ವವನ್ನೇ ಕಳೆದುಕೊಳ್ಳುತ್ತಾನೆ. ಸುಳ್ಳಿನ ಮೇಲೆ ಕಟ್ಟಿದ ಬದುಕು ಮರಳಿನ ಮೇಲೆ ಕಟ್ಟಿದ ಮನೆ ಥರ, ಒಂದು ದಿನ ಕುಸಿದು ಹೋಗುವುದು ಖಚಿತ. ಮೋಸ ಮಾಡಿದವನು ಇತರರನ್ನು ನಷ್ಟಕ್ಕೀಡು ಮಾಡುತ್ತಿದ್ದಾನೆ ಎಂದುಕೊಂಡರೂ ಕೂಡ ನಿಜವಾಗಿಯೂ ಆತ ತನ್ನ ಮನುಷ್ಯತ್ವವನ್ನೇ ನಾಶ ಮಾಡುತ್ತಾನೆ. ಹಣದಲ್ಲಿ ಲಾಭವೇನೋ ಬರುತ್ತದೆ, ಆದರೆ ಆತ್ಮಗೌರವವನ್ನು ಕಳೆದುಕೊಳ್ಳುತ್ತಾನೆ. ಮೋಸದಿಂದ ಬಂದ ಸಂತೋಷ ತಾತ್ಕಾಲಿಕವಾಗಿರುತ್ತದೆ, ಆದರೆ ಮೋಸದಿಂದ ಹುಟ್ಟುವ ನೋವು ಶಾಶ್ವತವಾಗಿರುತ್ತದೆ. ನಂಬಿಕೆ ಬದುಕಿನ ಆಧಾರ. ಒಬ್ಬರ ಜೀವನದ ಅತಿ ದೊಡ್ಡ ಸಂಪತ್ತು ಹಣವಲ್ಲ, ನಂಬಿಕೆ. ಒಮ್ಮೆ ಕಳೆದುಕೊಂಡ ನಂಬಿಕೆ ಸಾವಿರ ಪ್ರಯತ್ನ ಮಾಡಿದರೂ ಅದು ಹಿಂತಿರುಗೋದಿಲ್ಲ. ನಮ್ಮ ಸ್ನೇಹ, ಕುಟುಂಬ, ಸಂಬಂಧ ಎಲ್ಲವೂ ನಂಬಿಕೆಯ ಮೆಟ್ಟಿಲಿನ ಮೇಲೆ ನಿಂತಿರುತ್ತವೆ. ಆದ್ದರಿಂದ ನಾವು ಯಾವಾಗಲೂ ಸುಳ್ಳುಗಳನ್ನು ತಪ್ಪಿಸಿ ಮೋಸದಿಂದ ದೂರವಿದ್ದು ನಂಬಿಕೆಯನ್ನು ಉಳಿಸುವಂತೆ ಬದುಕಬೇಕು. ಯಾಕಂದರೆ ಸತ್ಯದಲ್ಲಿ ಶಕ್ತಿ ಇದೆ, ಸತ್ಯದಲ್ಲಿ ಶಾಂತಿ ಇದೆ, ಸತ್ಯದಲ್ಲಿ ನೆಮ್ಮದಿ ಇದೆ. ಸುಳ್ಳು ಹೇಳಿ ಗೆಲ್ಲುವ ಬದಲು ಸತ್ಯ ಹೇಳಿ ಸೋಲುವುದು ಒಳ್ಳೆಯದು ಅಲ್ವಾ? ಮೋಸ ಮಾಡಿ ಸಾಧನೆ ಮಾಡುವ ಬದಲು ನಂಬಿಕೆಯನ್ನು ಉಳಿಸಿಕೊಂಡು ಸಾಧನೆ ಮಾಡುವುದೇ ಶ್ರೇಷ್ಠ. ನಿಮ್ಮ ಬದುಕಿನಲ್ಲಿ ಸದಾ ಸತ್ಯ, ನಂಬಿಕೆ ಮತ್ತು ಪ್ರಾಮಾಣಿಕತೆ ಇರಲಿ. ಕೊನೆಯಲ್ಲಿ ಒಂದು ಮಾತು, ಹಣ, ಸ್ಥಾನ, ಆಸ್ತಿ ಇವೆಲ್ಲವೂ ತಾತ್ಕಾಲಿಕ, ಆದರೆ ನಂಬಿಕೆ ಮಾತ್ರ ಶಾಶ್ವತ. ನಂಬಿಕೆಯನ್ನು ಕಾಪಾಡಿದ್ರೆ ಜೀವನ ಸದಾ ಸುಂದರವಾಗಿರುತ್ತದೆ. ಈ ಮಾತುಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಪ್ರೇರಣಾದಾಯಕ ವಿಡಿಯೋಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.